ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Shweta Nalapaka. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸುಂದರವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಅರಮನೆನ ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿದೆ ಅಂತ. ಇದು ಯಾವುದು ಅಂತ ನಿಮಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಇದು ನಮ್ಮ ತುಳುನಾಡಿನ ಭವ್ಯವಾದ ಸುಂದರವಾದ ಗುತ್ತುಮನೆ. ಶಿವರಾಜ್ ಕುಮಾರ್ ಅವರ ಜೈಲರ್ ಮೂವಿ ಹಾಗೆ ಕಾಂತಾರ ಮೂವಿ ಕೂಡ ಇಲ್ಲೇ ಶೂಟ್ ಆಗಿದೆ. ಕಾಂತಾರ ಮೂವಿಯಲ್ಲಿ ಸ್ಟಾರ್ಟಿಂಗ್ ಸೀನಲ್ಲಿ ರಾಜನ ಕತೆ ತೋರಿಸ್ತಾರಲ್ವ, ಇದೇ ಅರಮನೆಯಲ್ಲಿ ಅದು ಚಿತ್ರೀಕರಣವಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಮನೆಯ ವರಾಂಡದಲ್ಲಿ ಒಂದು ಸುಂದರವಾದ ಬಾವಿ ಇದೆ. ಇದು ನೋಡಿ, ಹಳೆ ಕಾಲದ ರಾಟೆ ಯಾವ ರೀತಿಯಾಗಿ ಇತ್ತು ಅಂತ. ಹಾಗೆ ತುಳಸಿ ಕಟ್ಟೆ ಕೂಡ ಇದೆ, ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ ತುಳಸಿ ಕಟ್ಟೆ. ಬಾವಿ ಮತ್ತು ತುಳಸಿ ಕಟ್ಟೆ ಕೆಂಪು ಲ್ಯಾಟ್ರೈಟ್ ಕಲ್ಲುಗಳಿಂದ ನಿರ್ಮಾಣವಾಗಿದೆ ಅಂತೆ. ಬನ್ನಿ ಇವಾಗ ಗುತ್ತು ಮನೆಯ ಒಳಗೆ ಪ್ರವೇಶ ಮಾಡೋಣ. ಸುತ್ತಲೂ ನೋಡಿ ಕಂಬಗಳಿದ್ದಾವೆ, ಎಷ್ಟು ಸುಂದರವಾಗಿದೆ ಅಂತಂದರೆ ನೋಡ್ತಾ ಇದ್ದರೆ ಇಲ್ಲೇ ಇರಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಕಂಬಗಳ ಫಿನಿಶಿಂಗ್ ನೋಡ್ಬೋದು, ಎಷ್ಟು ಅದ್ಭುತವಾಗಿದೆ ಅಂತ. ಒಳಗಡೆ ಹೋದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ. ಹಾಗೆ ಒಳಗಡೆ ತುಂಬಾ ತಂಪಗಿದೆ. ಇವೆಲ್ಲ ನೋಡಿ ಆಗಿನ ಕಾಲದ ಪರಿಕರಗಳು ಮತ್ತು ಕೆಲವು ಫೋಟೋಸ್ಗಳನ್ನು ಹಾಕಿದ್ದಾರೆ, ಅದನ್ನೆಲ್ಲನೂ ಕೂಡ ನೀವು ನೋಡ್ಬೋದು. ಎಂಟ್ರೆನ್ಸ್ನಲ್ಲಿ ಇರೋದು. ಇಲ್ಲಿ ನೋಡಿ ದೈವದ ಕೋಣೆ ಇದೆ. ಇಲ್ಲಿ ಒಳಗೆ ಇಲ್ಲಿ ಪ್ರವೇಶವಿಲ್ಲ. ಗುತ್ತು ಮನೆಯ ವಂಶಸ್ಥರ ದೈವದ ಕೋಣೆ ಇದು. ನೋಡ್ತಾ ಇರ್ಬೋದು, ಇಲ್ಲಿ ಸುತ್ತಲೂ ಈ ಥರ ಇದೆ. ಈ ವರಂಡದಲ್ಲಿ ಪಲ್ಲಕ್ಕಿ ನೋಡ್ಬೋದು, ಹಾಗೆ ರಾಜನ ಸಿಂಹಾಸನ ಕೂಡ ನೋಡ್ಬೋದು. ಇದು ನೋಡಿ ಪಟ್ಟದ ಮಂಚ ಅಂತ ಇದೆ. ಇದು ಕರಾವಳಿ ಪ್ರದೇಶದ ಸಾಮಂತ ರಾಜರು ಬಳಸುತ್ತಿದ್ದ ಸಿಂಹಾಸನದ ಪಟ್ಟದ ಮಂಚ. ಇಲ್ಲಿ ನೋಡ್ಬೋದು. ಈ ಕಡೆ ಬಂದರೆ ಭೂತಾರಾಧನೆಯ ಪರಿಕರಗಳನ್ನು ನಾವು ಇಲ್ಲಿ ಕಾಣ್ಬೋದು. ಆ ವರಂಡದಿಂದ ಮತ್ತೆ ಒಳಗಡೆ ಬಂದರೆ ಇಲ್ಲಿ ನಮಗೆ ಅಜ್ಜಿ ಕತೆ ಹೇಳೋದು ನೋಡ್ಬೋದು. ಬಟನ್ ಪ್ರೆಸ್ ಮಾಡಿದರೆ ಕತೆಗಳನ್ನು ಹೇಳೋದು ಶುರು ಆಗುತ್ತೆ. ಕೆಲವು ಕತೆಗಳನ್ನು ಇಲ್ಲಿ ಅಳವಡಿಸಿ ಇಟ್ಟಿದ್ದಾರೆ.
ಕಟ್ಟಿಗೆ ಸೋಫಾಗಳನ್ನು ಸಹ ನೋಡ್ಬೋದು. ಎಷ್ಟು ಅದ್ಭುತವಾಗಿದೆ ಅಂದರೆ ಇದು ಹೇಳಿದರೆ ಗೊತ್ತಾಗಲ್ಲ. ಒಂದ್ಸಲ ಇಲ್ಲಿ ಭೇಟಿ ಕೊಟ್ಟರೆ ನಿಮಗೂ ಸಹ ಎಷ್ಟು ಸುಂದರವಾಗಿದೆ ಅಂತ ಗೊತ್ತಾಗುತ್ತೆ. ನೀವು ಯಾವಾಗಾದರೂ ಮಂಗಳೂರಿಗೆ ಬಂದರೆ ಇಲ್ಲಿ ಭೇಟಿ ಕೊಡಿ. ಮಂಗಳೂರಿಂದ 10 ಕಿಲೋಮೀಟರ್ ದೂರದಲ್ಲಿ ಪಿಲಿಕುಳ ಅಂತ ಇದೆ, ನಿಸರ್ಗಧಾಮ ಇದೆ, ತುಂಬ ಸುಂದರವಾಗಿದೆ. ಇಲ್ಲಿಂದ ನಾವು ಗುತ್ತು ಮನೆಗೆ ಹೋಗ್ಬೋದು. ಇಲ್ಲಿ ನೋಡಿ, ಊಟ ಆದ ಕೂಡಲೇ ಆವಾಗ ಎಲೆ ಅಡಿಕೆ ಹಾಕುವ ಪದ್ಧತಿ ಇತ್ತು. ಅವೆಲ್ಲ ಪರಿಕರ ಇಲ್ಲಿ ನೋಡ್ಬೋದು ನಾವು. ಯಾವುದು ಸಹ ಮುಟ್ಬೇಡಿ ಅಂತ ಹಾಕಿದ್ದಾರೆ ಇಲ್ಲಿ. ಇದು ನೋಡಿ ಲೆಕ್ಕಪತ್ರ ಬರೆಯುವಂಥದ್ದು. ಈ ಮಂಚ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಹೈಟ್ ಕೂಡ ಹೇಗಿದೆ ನೋಡಿ. ಇವಾಗಿನ ಕಾಲದ ಮಂಚಗಳು ಈ ರೀತಿ ಎಲ್ಲ ಬರೋದಿಲ್ಲ. ಎಷ್ಟು ಹೈಟ್ ಆಗಿದೆ. ಹಾಗೆ ಅದರಲ್ಲಿ ಬಿಡಿಸಿರುವಂತಹ ಚಿತ್ರ ಕೂಡ ನೋಡ್ಬೋದು. ಇವೆಲ್ಲ ನೋಡಿ ವಾರ್ಡ್ರೋಬ್ ಇದೆ. ನನಗಂತೂ ಇದೆಲ್ಲ ನೋಡ್ತಾ ಇದ್ರೆ ಬಿಟ್ಟು ಬರೋಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ಈ ಗುತ್ತು ಮನೆ ತುಂಬ ವಿಶಾಲವಾಗಿದೆ. ನಿಮಗೆ ಒಂಚೂರು ಸಹ ಬೋರ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಈ ಕಡೆ ಬಂದರೆ ನಮಗೆ ಕುಟುಂಬದ ಕೋಣೆ ಅಂತ ಸಿಗುತ್ತೆ. ಅಂದರೆ ಆವಾಗಿನ ಕಾಲದ ಬೆಡ್ರೂಮ್ ಹೇಗಿದೆ ಅಂತ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಮಗುವಿನ ತೊಟ್ಟಿಲು ಕಾಣ್ತಾ ಇದೆ ಅಲ್ಲಿ. ಹಾಗೆ ಮಂಚ ಕೂಡ ಇದೆ ನೋಡಿ. ಇಲ್ಲಿ ಕೂಡ ಕನ್ನಡಿ ಇದೆ, ಡ್ರೆಸ್ಸಿಂಗ್ ಟೇಬಲ್ ಇದೆ, ಮೇಲೆ ಪೆಟ್ಟಿಗೆಗಳನ್ನ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗಿನ ಕಾಲದ ಬೆಡ್ರೂಮ್ಗೂ ಆವಾಗಿನ ಕಾಲದ ಬೆಡ್ರೂಮ್ಗೂ ಇರೋ ವ್ಯತ್ಯಾಸ ನೋಡ್ಬೋದು ನೀವು. ಇಲ್ಲಿ ಬಟ್ಟೆ ಎಲ್ಲ ಹಾಕಿದ್ದಾರೆ. ಕುಟುಂಬದ ಕೋಣೆಯಿಂದ ಈ ಕಡೆ ಕಿಟಕಿ ಇದೆ. ಕಿಟಕಿಯಿಂದ ನೋಡಿದರೆ ನಮಗೆ ಮನೆ ಹಿಂದಿನ ವರಂಡ ಕಾಣಿಸುತ್ತೆ. ಬನ್ನಿ ಇವಾಗ ಆ ಕಡೆಗೆ ಹೋಗೋಣ. ಈ ಮನೆಯಲ್ಲಿ ಶಿವಣ್ಣ ಅವರು ಆ್ಯಕ್ಟ್ ಮಾಡಿರುವಂತಹ ಜೈಲರ್ ಮೂವಿ ಸಹ ಇಲ್ಲಿ ಚಿತ್ರೀಕರಣ ಆಗಿದೆ. ಆ ಮೂವಿಲಿ ಶಿವಣ್ಣವ್ರ ಮನೆ ಇದೇ ಆಗಿರುತ್ತೆ. ಇವಾಗ ಬನ್ನಿ ಈ ಕಡೆ ಹೋಗಿದ್ರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ ನೋಡ್ಬೋದು. ಕರಾವಳಿ ತೀರದ ತುಳುನಾಡಿನ ವಿಶಿಷ್ಟವಾದ ಸಂಪ್ರದಾಯ, ಆಚರಣೆ ಎಲ್ಲವನ್ನು ಸಹ ನಾವು ಈ ಮನೆಯಿಂದ ತಿಳ್ಕೊಬೋದು. ಇಲ್ಲಿ ನೋಡಿದ್ರೆ ನಮಗೆ ಪಂಜುರ್ಲಿ ದೈವ ಕಾಣುತ್ತೆ. ಇಲ್ಲಿ ನೋಡ್ಬೋದು.
ಈ ಕಡೆಗೆ ಬಂದರೆ ನಮಗೆ ಅಡುಗೆ ಕೋಣೆ ಸಿಗುತ್ತೆ. ಅಡುಗೆ ಕೋಣೆ ಎಷ್ಟು ಚೆನ್ನಾಗಿದೆ ಅಂದರೆ ಈವಾಗಿನ ಅಡುಗೆಯ ಕೋಣೆಗಳು ಅದ್ರ ಮುಂದೆ ಏನೂ ಇಲ್ಲ, ಆ ರೀತಿ ಇದೆ. ಮೇಲೆಲ್ಲ ನೋಡ್ಬೋದು ನೀವು, ಮಡಿಕೆ ಮತ್ತು ಪಿಂಗಾಣಿಯಿಂದ ತಯಾರಾದಂಥ ಸಾಮಗ್ರಿಗಳನ್ನು ಇಟ್ಟಿದ್ದಾರೆ. ಇದು ನೋಡ್ಬೋದು, ವಾಲೆ ಬೆಲ್ಲ ಅಂತ ಇದೆ ಅಲ್ಲಿ. ವಾಲೆ ಬೆಲ್ಲ ತಯಾರಿಸುವ ವಿಧಾನ ಕೂಡ ನಾವು ಅಲ್ಲಿ ನೋಡ್ಬೋದು. ಇವಾಗ ಅಡುಗೆ ಮನೆ ಒಳಗೆ ಹೋದರೆ ಇಲ್ಲಿ ನೋಡಿ, ಪಿಂಗಾಣಿಯ ವಸ್ತು, ಮರದಿಂದ ತಯಾರಾದಂತಹ ವಸ್ತುಗಳು, ಹಾಗೆ ಮಡಿಕೆ, ತಾಮ್ರದ ಮತ್ತು ಕಂಚಿನಿಂದ ತಯಾರಿಸಿದ ಅಡುಗೆ ಪಾತ್ರೆಗಳು ಕೂಡ ಇಲ್ಲಿ ನಾವು ನೋಡ್ಬೋದು. ಎಷ್ಟು ಚೆನ್ನಾಗಿ ಜೋಡಿಸಿ ಇಟ್ಟಿದ್ದಾರೆ ಅಂತ ನೋಡ್ತಾ ಇದ್ರೆ ಹಳೆ ಕಾಲದ ಅಜ್ಜಿ ಮನೆ ಹೇಗಿರುತ್ತೆ ನೋಡಿ, ಎಲ್ಲವೂ ಸಹ ಅದೇ ರೀತಿಯಾಗಿ ಇದೆ. ಆ ಒಲೆ ಕೂಡ ನೋಡ್ಬೋದು ನೀವು. ಇವಾಗೇನು ಒಲೆ ಹತ್ತಿ ಉರಿತಾ ಇದೆ, ಅಡುಗೆ ಆಗ್ತಾ ಇದೆ ಅಂತಾನೆ ಅನ್ನಿಸುತ್ತೆ, ಆ ರೀತಿಯಾಗಿ ಮಾಡಿ ಇಟ್ಟಿದ್ದಾರೆ. ನನಗಂತೂ ಈ ರೀತಿಯಾದ ಮನೆಗಳು ತುಂಬ ಇಷ್ಟ ಆಗುತ್ತೆ. ಇವೆಲ್ಲ ನೋಡ್ಬೋದು, ಕುಂಬಳಕಾಯಿ ಇವೆಲ್ಲನೂ ಕೂಡ ರಿಯಲ್ ಅಂತ ಕಾಣಿಸುತ್ತೆ, ಆದರೆ ಯಾವುದು ರಿಯಲ್ ಆಗಿಲ್ಲ. ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೂಡ ಇದೆ. ಅವೆಲ್ಲನೂ ತುಂಬ ಚೆನ್ನಾಗಿ ನಿಜವಾಗಿ ಕಾಣೋ ಥರನೇ ಮಾಡಿಟ್ಟಿದ್ದಾರೆ. ಇವೆಲ್ಲ ಪಾತ್ರೆಗಳು ರಿಯಲ್ ಆಗಿರುವಂಥದ್ದು. ಇದು ರುಬ್ಬೋ ಕಲ್ಲು. ಮನೆಯಿಂದ ಆಚೆ ಕಡೆ ಬಂದರೆ ಇಲ್ಲಿ ನಮಗೆ ಇಲ್ಲಿ TV ಇಟ್ಟಿದ್ದಾರೆ. ಅಂದರೆ ಇಲ್ಲಿ ಪ್ಲೇ ಮಾಡಿದರೆ ನಮಗೆ ವಾಲೆ ಬೆಲ್ಲ ಹೇಗೆ ತಯಾರಾಗುತ್ತೆ ಅಂತ ಕಾಣುತ್ತೆ. ಮತ್ತು ಇಲ್ಲಿ ನೋಡ್ಬೋದು, ಅಕ್ಕಿ ಮುಡಿ ಮಾಡುವ ವಿಧಾನ ಇದು ಕೂಡ ನಮಗೆ ಪ್ಲೇ ಮಾಡಿದರೆ ಅದರ ವಿಧಾನ ಕೂಡ ನಾವು ತಿಳ್ಕೊಬೋದು. ಕರಾವಳಿಯ ವಿಶಿಷ್ಟವಾದ ಹಬ್ಬ ಅಥವಾ ಆಟ ಅಂತ ಅನ್ಬೋದು, ಅದು ಕಂಬಳ. ಅದರ ಫೋಟೋ ಇಲ್ಲಿ ನಮಗೆ ಸಿಗುತ್ತೆ. ಇದು ಕೂಡ ತುಂಬ ವಿಶಾಲವಾಗಿದೆ, ನೋಡ್ತಾ ಇದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಮೇಲೆ ಛಾವಣಿ ಹೇಗಿದೆ ಅಂತ ನೋಡ್ಬೋದು. ಇಷ್ಟು ಜಾಗ ಇದೆ ನೋಡಿ ಇಲ್ಲಿ. ಈ ಕಡೆ ಹೋದರೆ ಯಕ್ಷಗಾನ ಕಲಾವಿದರ ವೇಷಭೂಷಣದ ಬಗ್ಗೆ ನಾವು ನೋಡ್ಬೋದು. ಇಲ್ಲಿ ಒಂದು ಚಾರ್ಟ್ ಹಾಕಿದ್ದಾರೆ, ಯಕ್ಷಗಾನದಲ್ಲಿ ಬಳಸುವಂಥ ಆಭರಣ ಮತ್ತು ವೇಷಭೂಷಣಗಳ ಬಗ್ಗೆ ಚಾರ್ಟ್ ಕೂಡ ನೋಡ್ಬೋದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ರೂಮ್ ಇದೆ. ಆ ರೂಮ್ ಒಳಗಡೆ ಹೋದರೆ ನಮಗೆ ಯಕ್ಷಗಾನ ಚೌಕಿ ಮನೆ ಅಂತ ಇದೆ. ಒಳಗಡೆ ಹೋದರೆ ಅಲ್ಲಿ ಕೂಡ ಒಂದು ಬಟನ್ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ಪ್ರೆಸ್ ಮಾಡಿದರೆ ನಮಗೆ ಯಕ್ಷಗಾನದ ಧ್ವನಿ ಬೆಳಕು ಪ್ರದರ್ಶನ ಆಗುತ್ತೆ. ಯಾರಿಗೆಲ್ಲ ಯಕ್ಷಗಾನ ನೃತ್ಯದ ಬಗ್ಗೆ ಪರಿಚಯ ಇಲ್ಲ ಅವರು ಇದನ್ನು ನೋಡಿ ತಿಳ್ಕೊಬೋದು.
ಇಲ್ಲಿ ಯಕ್ಷಗಾನ ರಾಜನ ವೇಷ ಮತ್ತು ಸ್ತ್ರೀ ವೇಷ ಹಾಗೆ ಬಣ್ಣದ ವೇಷ ಕೂಡ ಇಲ್ಲಿ ನಾವು ಕಾಣ್ಬೋದು. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು ನೀವೇ. ಗುತ್ತು ಮನೆಗೆ ವಿಸಿಟ್ ಕೊಡಬೇಕಾದ್ರೆ ಪಿಲಿಕುಳಗೆ ನೀವು ಬರಬೇಕು. ಪಿಲಿಕುಳದಲ್ಲಿ ನೀವು ಒಬ್ಬರಿಗೆ 150 ರೂಪಾಯಿ ಟಿಕೆಟ್ ಇದೆ. ಇಲ್ಲಿ ನಾವು ಕೋಂಬೋ ಪ್ಯಾಕು ತೊಗೊಂಡಿರೋದು ಇಬ್ಬರಿಗೆ 440 ರೂಪಾಯಿ ಆಯಿತು. ನೀವು ಬರೀ ಗುತ್ತು ಮನೆ ನೋಡಬೇಕಂದ್ರೆ 60 ರೂಪಾಯಿ ಟಿಕೆಟ್ ಥರ ಇರ್ಬೋದು. ಶಿವರಾಮ್ ಕಾರಂತ್ ಪಿಲಿಕುಳ ನಿಸರ್ಗಧಾಮ. ಇಲ್ಲಿ ಬರೀ ಗುತ್ತು ಮನೆ ಅಷ್ಟೇ ಅಲ್ಲ, ಲೇಕ್ ಗಾರ್ಡನ್, ಬೊಟಾನಿಕಲ್ ಮ್ಯೂಸಿಯಂ ಮತ್ತು ತಾರಾಲಯ ಹಾಗೂ ಝೂ ಕೂಡ ನಾವು ಇಲ್ಲಿ ನೋಡ್ಬೋದು. ಎಲ್ಲ ನೋಡೋಕ್ಕೆ ಒಂದಿನ ಕೂಡ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಬಂದರೆ ಹೋಗೋಕ್ಕೆ ಮನಸ್ಸೇ ಆಗೋದಿಲ್ಲ, ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ ಇಲ್ಲಿ ಬಂದು ಹೋದರೆ. ಗುತ್ತು ಮನೆಯಲ್ಲಿ ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇ ಚೆನ್ನಾಗಿದ್ದಾರೆ. ಏನು ಕೇಳಿದ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು. ಇಲ್ಲೆಲ್ಲ ಮಡಿಕೆಗಳು ನೋಡ್ಬೋದು, ಇಲ್ಲೇ ಮಡಿಕೆ ಕೂಡ ತಯಾರಿಸ್ತಾರೆ, ಅದು ಕೂಡ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಒಳಗಡೆ ಹೋದರೆ ಜಾನಪದ ಕಾರ್ನರ್ ಇದೆ. ಇಲ್ಲಿ ಸಹ ಸೇಮ್ ಬಟನ್ ಪ್ರೆಸ್ ಮಾಡಿದರೆ ಎಲ್ಲ ಕೂಡ ನಾವು ಕೇಳ್ಬೋದು. ಇಲ್ಲಿ ಜಾನಪದ ವೇಷಧಾರಿಗಳನ್ನ ಸಹ ನೋಡ್ಬೋದು ನಾವಿಲ್ಲಿ. ಈ ಕೋಣೆಯಿಂದ ಹಾಗೆ ಪಕ್ಕದಲ್ಲಿ ಬಂದರೆ ನಾವು ಇಲ್ಲಿ ಬೀಸೋ ಕಲ್ಲುಗಳು, ನೇಗಿಲು, ಸಂಪೂರ್ಣವಾದ ಕೃಷಿ ಉಪಕರಣಗಳನ್ನು ನಾವು ಇಲ್ಲಿ ನೋಡ್ಬೋದು. ಗುತ್ತು ಮನೆಯವರು ಅಂತಂದರೆ ಗದ್ದೆ ಇದ್ದೇ ಇರುತ್ತೆ, ಹಾಗಾಗಿ ಇವೆಲ್ಲ ಕೂಡ ಇಲ್ಲಿ ನಾವು ಕಾಣ್ಬೋದು. ಇಲ್ಲಿ ಸುಬ್ರಹ್ಮಣ್ಯ ವಿಗ್ರಹ, ಗಣಪತಿ ವಿಗ್ರಹ ಹಾಗೆ ನಾಗ ವಿಗ್ರಹ ಕೂಡ ಇಟ್ಟಿದ್ದಾರೆ. ಈ ಕಡೆ ನೋಡಿದರೆ ನಮಗೆ ಅರಸು ದೈವ ಕಾಣಿಸುತ್ತೆ. ಸಹ ಒಮ್ಮೆ ಇಲ್ಲಿ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ನೋಡಿ ಹೋದರೆ ನೆನಪು ಶಾಶ್ವತವಾಗಿ ಉಳಿಯುವಂಥದ್ದು ಇದು. ನೋಡಿದ್ರಲ್ವಾ ಗುತ್ತು ಮನೆಯ ಪರಿಚಯ ಹೇಗಿತ್ತು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದ. ನಮಸ್ಕಾರ.